ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ಬಾಬು ಅಂತೇಳಿ. ನನ್ನ ಹೊಸ ಯೂಟ್ಯೂಬ್ ಚಾನಲ್ Bhoomi Raitamitra Organic ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಹೊಡೀರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಒಳ್ಳೆ ಕಮೆಂಟನ್ನು ಕೊಡಿ, ಸೂಪರ್ ಅಂತ. ಓಕೆ, ಹಾಗೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಯಾರು ಇದ್ದರೆ ಸೊ Bhoomi Raitamitra Organic page ಇದೆ, ಫಾಲೋ ಮಾಡಿ. ಇನ್ಸ್ಟಾಗ್ರಾಮು ಕೂಡ, ಇನ್ಸ್ಟಾಗ್ರಾಮ್ ಆಯಿತು, ಮತ್ತು ಫೇಸ್ಬುಕ್ಕಲ್ಲೂ ಕೂಡ Bhoomi Raitamitra Organic page ಇದೆ, ಫಾಲೋ ಮಾಡಿ. ಓಕೆ, ಸೊ ಈ ಒಂದು ಇದೇ ನೇಮಲ್ಲಿ ಕಂಪ್ನಿ ಕೂಡ ರಿಜಿಸ್ಟ್ರೇಷನ್ ಆಗ್ತಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ Bhoomi Raitamitra Organic ಅಂತ. ಅಂದರೆ ನಾವು ಭೂಮಿಗೆ ಕೊಡ್ತಕ್ಕಂಥದ್ದು ಅಮೃತ ಥರ, ಸಾವಯವ ಅನ್ನೋದು ಅಮೃತ ಥರ. ಓಕೆ, ಸೊ ಹಾಗಾಗಿ ಭೂಮಿನಲ್ಲಿ ನಾವು ಕೊಡುವಂಥ ನಮ್ಮ ಉತ್ಪನ್ನಗಳೇನಿದೆ ಪ್ರತಿಯೊಂದು ಬೆಳೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಒಳ್ಳೆ ಈಲ್ಡ್ ಬರುತ್ತೆ, ಮಣ್ಣು ಚೆನ್ನಾಗಾಗುತ್ತೆ, ಮಣ್ಣಿನ ಮಾಯ್ಶ್ಚರ್ ಚೆನ್ನಾಗಿರುತ್ತೆ. ಓಕೆ, ಮಣ್ಣಲ್ಲಿ ರೋಗಗಳು ಬರೋದಿಲ್ಲ, ರೈತಗಳಿಗೆ ಜಾಸ್ತಿ ಖರ್ಚು ಬೇಕಾಗಿಲ್ಲ. ಓಕೆ, ಸೊ ಈ ಒಂದು ಬೇಸಿಸಲ್ಲಿ ಇಟ್ಕೊಂಡು ಈ ಕಂಪ್ನಿ ಶುರು ಮಾಡಿರೋದು. ಓಕೆ, ಕೆಲವೇ ತಿಂಗಳುಗಳಲ್ಲಿ ನನ್ನ ಉತ್ಪನ್ನಗಳು ಬಿಡುಗಡೆ ಆಗ್ತಿದೆ. ಓಕೆ, ನನ್ನ ಕಂಪ್ನಿನಲ್ಲಿ ಮೊದಲೇ ಒಂದು ಕಂಪನಿ ಉತ್ಪನ್ನ ಏನು ಅಂದರೆ ಆರ್ಗ್ಯಾನಿಕ್ ಹರ್ಬಿಸೈಡ್ ಅಂತೀವಿ, ಸಾವಯವ ಕಳೆನಾಶಕ. ಇಡೀ ವಿಶ್ವದಲ್ಲಿ ಫಸ್ಟ್ ಟೈಮ್ ಇನ್ ಕರ್ನಾಟಕ ಅದು ನಾನೇ ಕೊಡ್ತಾ ಇರೋದು. ಸಿಂಪರಣೆ ಮಾಡಿದ 24 ಗಂಟೆಯಲ್ಲಿ ನಿಮ್ಮ ಕಣ್ಮುಂದೆ ರಿಸಲ್ಟ್ ಇರುತ್ತೆ. ಓಕೆ, ಸೊ ಅದು ಕಂಪ್ಲೀಟ್ ಆರ್ಗ್ಯಾನಿಕ್ ರೆಡಿ ಮಾಡಿದ್ದೀನಿ. ಎರಡನೇ ಪ್ರಾಡಕ್ಟ್ ಬಂದು ಇನ್ಸ್ಟಾ ಪವರ್ ಅಂತೇಳಿ. ತುಂಬ ಬೆಳೆಗಳಲ್ಲಿ ಬೆಳವಣಿಗೆ ಆಗಲ್ಲ, ರೂಟ್ ಡೆವಲಪ್ಮೆಂಟ್ ಆಗಲ್ಲ, ನೀವು ಅನೇಕ ಥರದ ಕೆಮಿಕಲ್ ಸ್ಪ್ರೈ ಮಾಡ್ತೀರಿ, ಬಿಡ್ತೀರಿ, ಅದರ ರಿಪ್ಲೇಸ್ಮೆಂಟು ಇನ್ಸ್ಟಾ ಪವರ್ ಗ್ರೋತ್ ಅಂತ. ಓಕೆ, ಮೂರನೇ ಪ್ರಾಡಕ್ಟ್ ಬಂದು ಸಿ ಅಮೃತ ಅಂತೇಳಿ. ಸೊ ಇದರಲ್ಲಿ ಮೈಕ್ರೋ ನ್ಯೂಟ್ರಿ ಕಂಟೆಂಟ್ಸ್ ಬರುತ್ತೆ, ನಿಮ್ಮ ಬೆಳೆಗೆ ಬೇಕಾಗಿರುವಂಥ ಪ್ರತಿಯೊಂದು ಎಲಿಮೆಂಟ್ಸ್ ಕೂಡ ಇರುತ್ತೆ. ಹಾಗೆ ಇನ್ನೊಂದು ತುಂಬ ವಿಶೇಷವಾಗಿ ಒಂದು ಉತ್ಪನ್ನ ರೆಡಿ ಮಾಡಿದ್ದೀನಿ. ಓಕೆ, ಇದು ಬಂದು ನಾನು ಡಿಸೈನ್ ಮಾಡುವಂಥ ಒಂದು ಪ್ರಾಡಕ್ಟು ಹೊರಗಡೆ ಎಲ್ಲೂ ಕೂಡ ಸಿಗಲ್ಲ. ಸೊ ಆ ಥರ ಒಂದು ತುಂಬ ತಿಳ್ಕೊಂಡು ಅದನ್ನು ರೆಡಿ ಮಾಡಿದ್ದೀನಿ. ಓಕೆ, ಭೂಮಿ ರಕ್ಷಕ್ ಅಂತೇಳಿ ಮಣ್ಣಿಗೆ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಅದು. ಅದನ್ನು ಎಲ್ಲ ಬೆಳೆಗೂ ಕೊಡೋದ್ರಿಂದ ಯಾವುದೇ ಥರದ ಭೂಮಿಯಿಂದ ಬರ್ತಕ್ಕಂಥ ರೋಗ ಬರಲ್ಲ, ಎರೆಹುಳು ಸಂಖ್ಯೆ ಜಾಸ್ತಿ ಆಗುತ್ತೆ, ಮಣ್ಣು ಸುಡಲಾಗುತ್ತೆ, ತುಂಬ ಬೆನಿಫಿಟ್ಸ್ ಇದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಸ್ಕಿನ್ ಕೇರ್ನಲ್ಲಿ 3 ಕಾಂಬಿನೇಷನ್ ಸೋಪ್ ಬರ್ತಾ ಇದೆ. ಓಕೆ, ಪಪಾಯ ಕಾಂಬಿನೇಷನ್ ಬರ್ತಿದೆ. ಸ್ಕಿನ್ ಡಿಸೀಸ್ಗೆ ಅಂತಲೇ ಒಂದು ಸೋಪನ್ನ ನಾನು ಲಾಂಚ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಕಿನ್ ಡಿಸೀಸ್ ಅಂದರೆ ಚರ್ಮದ ವ್ಯಾಧಿಗಳಿಗೆ ಏನೇ ಇದ್ರೂ ಕೂಡ ಅಂಥವ್ರಿಗೆ ಒಂದು ಬೆಸ್ಟ್ ಸೋಪು, ಒಳ್ಳೆ ರಿಲೀಫ್ ಕೊಡುತ್ತೆ. ಆ್ಯಂಡ್ ಮೂರನೇದು ಏನು ಅಂತಂದರೆ ಪಿಗ್ಮೆಂಟೇಷನ್, ಸ್ಕಿನ್ ಮಾರ್ಕ್ ಇರೋರಿಗೆ ಒಂದು ಬೆಸ್ಟ್ ಸೋಪನ್ನು ತರ್ತಾ ಇದ್ದೀನಿ. ಓಕೆ, ಅದ್ರ ಜೊತೆಗೆ ಹಂತ ಹಂತವಾಗಿ ನಾನು ನಮ್ಮ ದೇಸಿ ಹಸುವಿನ ತುಪ್ಪನೂ ಕೂಡ ನಾನು ನನ್ನ ಕಂಪ್ನಿ ತರ್ತಾ ಇದ್ದೀನಿ. ಏನಪ್ಪ ದೇಸಿ ಹಸುವಿನ ತುಪ್ಪ ಅಂತಂದರೆ ಪ್ಯೂರ್ ಆ್ಯಂಡ್ ಹರ್ಬಲ್, ಅಂದರೆ ಪ್ಯೂರ್ ಕ್ವಾಲಿಟಿ, ಯಾವುದೇ ಥರದ ಕೆಮಿಕಲ್ ಮಿಕ್ಸ್ ಇಲ್ಲ. ಸೊ ಅದ್ರ ಬಗ್ಗೆಯೂ ಕೂಡ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಇದಿಷ್ಟೆಲ್ಲ ಮಾಹಿತಿ ಸಿಗ್ತಾ ಇರತ್ತೆ. ಜೊತೆಗೆ ಹೆಚ್ಚು ಹೆಚ್ಚು ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಸೊ ಯಾರೆಲ್ಲ ನಮ್ಮ ಸ್ನೇಹಿತರು ನನ್ನ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿಲ್ಲ ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ, ಇನ್ನೂ ಯಾರೆಲ್ಲ ಫಾಲೋವರ್ಸ್ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಓಕೆ, ನೀವು ಹೆಚ್ಚು ಹೆಚ್ಚು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ, ಲೈಕ್ ಮಾಡ್ತಾ, ಸೂಪರ್ ಅಂತ ಒಂದು ಕಮೆಂಟ್ ಹಾಕಿ ಪೋಸ್ಟನ್ನು ಕೊಡ್ತಾ ಇದ್ದೀನಿ. ಅವನ್ನು ಕೂಡ ನನ್ನ ಲೆವೆಲ್ಗೆ ಎತ್ಕೊಂಡು ಹೋಗೋದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಓಕೆ, ಇದು ಪ್ರತಿಯೊಂದು ಹಳ್ಳಿಲೂ ಕೂಡ, ಪ್ರತಿಯೊಂದು ಮನೇಲೂ ಕೂಡ, ಪ್ರತಿಯೊಂದು ರೈತರ ಫ್ಯಾಮಿಲಿಯಲ್ಲೂ ಕೂಡ ನನ್ನ ಉತ್ಪನ್ನ ಇರಬೇಕು. ಜೊತೆಗೆ ಹಲವಾರು ಯೋಜನೆಗಳನ್ನು ನಾನು ಮಾಡಿದ್ದೇನೆ. ಇದು ಯಾವುದೇ ರೀತಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ, ಟ್ರೆಡಿಷನಲ್ ಮಾರ್ಕೆಟ್. ಓಕೆ, ಇಲ್ಲಿ ಎಲ್ಲರೂ ಕೂಡ ಬೆಳಿಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಒಂದು ಒಳ್ಳೆ ಪ್ಲ್ಯಾನ ಡಿಸೈನ್ ಮಾಡಿದ್ದೀವಿ. ಸೊ ಅಕ್ಟೋಬರ್ ಮಂತಲ್ಲಿ ನಾವು ಇದನ್ನು ಕಂಪ್ನಿ ಲಾಂಚ್ ಮಾಡ್ತಾ ಇದ್ದೀವಿ. ಓಕೆ, thank you. ಎಲ್ಲರಿಗೂ ಒಳ್ಳೆಯದಾಗಲಿ.